ನೋಡಿ ಸ್ನೇಹಿತರೆ, ಈ ರೀತಿ ದೊಡ್ಡ ಸಂತೆನ ನೋಡಿರೋಕ್ಕೆ ಸಾಮಾನ್ಯವಾಗಿ ಸಾಧ್ಯವಿಲ್ಲ. ಈ ಸಂತೆಗೆ ಸಾವಿರಾರು ಜನ ಬರ್ತಾರೆ. ಎಲ್ಲ ರೈತರೇ ವರ್ಜಿನಲ್ ನಾಟಿ ಕೋಳಿ ಮನೆ ಹತ್ರ ಸಾಕಿ ತರ್ತಾರೆ, ಆಡು ಕುರಿ ಎಲ್ಲ ತರ್ತಾರೆ. ಇಲ್ಲಿ ಸಾಕಕ್ಕೂ ಚಿಕ್ಕ ಚಿಕ್ಕ ಸೈಜು ಸಿಗುತ್ತೆ, ಬಂದು ತಗೋಬೋದು. ಈ ಟಗರುಗಳಲ್ಲಿ ನೆರವಿ ಊಟ ಮಾಡಾಕ್ತಿದ್ರೆ ತಿನ್ನೋರಿಗೆ ಬೋ ಮಜನೋ ಮಜಾ. ಈ ಸಂತೆ ಬಗ್ಗೆ ರೈತರಿಗೆ ಒಂದೆರಡು ಮಾಹಿತಿ ಕೊಡಿ.
ಈ ಸಂತೆ ಅಂದರೆ ನಮ್ಮ ತಾತ ಕಾಲದಿಂದ ಆ ಕಾಲದಿಂದನೂ ಜಾಸ್ತಿ ಕುರಿ, ಮೇಕೆ ಮತ್ತು ಕೋಳಿ ಎಲ್ಲನೂ ಜಾಸ್ತಿ ಬರ್ತವೆ.
ತುಂಬಾ ಸಂತೋಷ ಯಜಮಾನ್ರೆ.
ಇದು ಕುಸ್ತಿಗೆ ಬಿಟ್ಟಿರೋದಲ್ಲ, ತನ್ನಗ್ ತಾನೇ ಎಂಜಾಯ್ ಮಾಡ್ತಾ ಇವೆ ಇವು.
ನಮ್ಮ ಜನಗಳು ಒರಿಜಿನಲ್ ನಾಟಿ ಕೋಳಿಗೆ ಕಾಲ್ ತುಂಡ ಇರಬೇಕು ಅಂತ ಹೇಳ್ತಾರೆ, ಕಾಲ್ ದಪ್ಪ ಇರಬಾರ್ದು ಅಂತ ಹೇಳ್ತಾರೆ, ಕಾಲ್ ಉದ್ದ ಇರಬಾರ್ದು ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು ಕಲ್ಪನೆ. ಯಾಕೆ ಅಂದ್ರೆ ಈಗ ನಾನು ನಮ್ಮ ರೈತರಿಂದನೇ ಈ ಕೋಳಿ ಬಗ್ಗೆ ಮಾಹಿತಿಯನ್ನ ಹೇಳಿಸ್ತೀನಿ ನೋಡಿ.
ಮಾಡ್ತೀವಿ.
ಯಜಮಾನ್ರೆ, ಇದು ಎಷ್ಟು ಕೆಜಿ ಬರುತ್ತೆ?
ನಾಲ್ಕು ಕೆ ಜಿ ಬರ್ತದೆ
ಏನ್ ರೇಟಿಗೆ ಮಾರ್ತೀರಾ ಇದು?
ಇದು. ಇದನ್ನು ಒಂದು ಆರು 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 ಆರೂವರೆ ಆರು ಆರು ಮಾಡ್ತೀವಿ.
ಇದ್ರ ಮಹಿಮೆ ಏನು ಯಜಮಾನ್ರೆ ಇದಕ್ಕೆ?
ಇದು ಮಹಿಮೆ ಅಂದರೆ ಇದು ತಿಳಿ ಚೆನ್ನಾಗಿ ಬರ್ತವೆ ಮರಿಗಳು. ಮತ್ತು ಈ ಬಾಲ ಐತಲ್ಲ, ಈ ಬಾಲ ಈ ನಮ್ಮ ನಾಟಿ ಕೋಳಿ ಬರಲ್ಲ. ಈ ಇದರಿಂದ ಏನು ಮಾಡ್ತೀವಿ ನಾವು, ತಿಳಿ ಮಾಡ್ತೀವಿ. ಆ ತಿಳಿ ಮಾಡೋ ಇದರಿಂದ ಮರಿಗಳು ಚೆನ್ನಾಗಾಗುತ್ತೆ ಮತ್ತು ಮಟನ್ನು ರೇಟು ಜಾಸ್ತಿ ಆಗುತ್ತೆ. ಚೆನ್ನಾಗಿ ಇದು ಮಾಡ್ತೀವಿ. ಚಳಿ ಚೆನ್ನಾಗಿ ಬರ್ತವೆ ಚಳಿ, ಅದರಿಂದ ನಾವು ಚೆನ್ನಾಗಿ ಇದು ಮಾಡ್ತೀವಿ.
ಕೊಡಿ ಒಂದು ನಿಮಿಷ. ನೋಡಿ ಸ್ನೇಹಿತರೆ, ಈ ಕಾಲಲ್ಲಿ ನಾವು ಮೀನಿನ ಮೇಲೆ ಪೊರೆ ಹೇಗಿರುತ್ತೋ ಆ ರೀತಿ ಪೊರೆ ಇದೆ ಇದು. ಇದು
ಯಜಮಾನ್ರು ಹೇಳ್ತಾರೆ ಇದು ಮಟನ್ ಇದ್ದಂಗೆ ಇರುತ್ತೆ, ತಿನ್ನಕ್ಕೆ ತುಂಬಾ ರುಚಿ ಇರುತ್ತೆ ಅಂತ.
ಇಟ್ಕೊಳ್ಳಿ. ನಿಮ್ಮದು ಎಷ್ಟು ವಯಸ್ಸಾಗಿದೆ ಇದಕ್ಕೆ?
ಒಂದು ವರ್ಷ ಎರಡು ತಿಂಗಳಾಗಿದೆ ಇದಕ್ಕೆ.
ಒಂದು ವರ್ಷ ಎರಡು ತಿಂಗಳಾಗಿದೆ.
ಹಾಂ, ಇದು ಮೂರುವರೆ ಕೆ ಜಿ ಬರುತ್ತೆ.
ಎಷ್ಟು ಕೆ ಜಿ ಬರುತ್ತೆ ಇದು? ನೀವೇನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ನಾವು ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಹೇಳ್ತಾ ಇದ್ದೀವಿ.
ನಾಲ್ಕು ಸಾವಿರ ರೂಪಾಯಿ. ಹಾ ಕೊಡಿ. ಈ ಕಾಲ್ಗೂ ಅಷ್ಟೇ ಮೀನಿನ ಮೇಲೆ ಪೊರೆ ಇರುತ್ತೋ, ಮೀನಿನ ಸಿಪ್ಪೆ ಆ ರೀತಿ ಸಿಪ್ಪೆ ಇದೆ. ಮತ್ತೆ ಈ ಮಾಂಸ ತಿನ್ನಕ್ಕೆ ಒಳ್ಳೆ ಮಜವಾಗಿರುತ್ತೆ. ನನ್ನ ಕೈಲಿ ಹಿಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟು ಗಾಬರಿ ಮಾಡ್ತಾ ಇದೆ.
ನಾನು ಕೇಳ್ಕೊಳ್ಳೋದು ಒಂದೇ, ನಮ್ಮ ವೀಕ್ಷಕರಲ್ಲಿ, ನಮ್ಮ ಸ್ನೇಹಿತರಲ್ಲಿ, ನಾಟಿ ಕೋಳಿ ಅಂದರೆ ಕಾಲು ಸಣ್ಣನೇ ಇರಲಿ, ಉದ್ದಾನೇ ಇರಲಿ, ದಪ್ಪನೇ ಇರಲಿ, ಮನೆಗಳಲ್ಲಿ ಮೊಟ್ಟೆ ಇಕ್ಸಿ ಮರಿ ಮಾಡಿಸಿ ನಾವೇ ಒರಿಜಿನಲ್ ಊಟ ಹಾಕಿ ಅಕ್ಕಿ, ರಾಗಿ, ಜೋಳ, ಮುದ್ದೆ, ಅನ್ನ ಈ ಥರ ಹಾಕಿ ಸಾಕಿದ್ರೆ ಮಾತ್ರ ಒರಿಜಿನಲ್ ನಾಟಿ ಕೋಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದೊಂದು ದೊಡ್ಡ ಸಂತೆ, ಚಿಕ್ಕಬಳ್ಳಾಪುರ ತಾಲೂಕು ಪೆರಾಸದ್ರ ಅಂತ ನಡೆಯುತ್ತೆ. ಇಲ್ಲಿ ಕುರಿ, ಕೋಳಿ, ಹಾಡು ಒಳ್ಳೆ ಒಳ್ಳೆ ತರತ್ತ ಒಳ್ಳೆ ಒಳ್ಳೆ ಏಜಿಂದು ರೈತರು ತರ್ತಾರೆ. ನೀವು ಫಂಕ್ಷನ್ ಬೇಕು ಬಂದು ಆರಾಮಾಗಿ ಇಲ್ಲಿ ತಗೊಂಡೋಗ್ಬೋದು. ಮತ್ತೆ ಈಗ ನಾನು ಸಾಕಷ್ಟು ಒಂದು ಮುನ್ನೂರೈವತ್ತು ಕೆ ಜಿ ಕೋಳಿ ತಗೊಂಡಿದ್ದೀನಿ ನಮ್ಮ Shankar Nati Koli Dabha ರಾಮನಗರಕ್ಕೆ. ನಮ್ಮ ರೈತರು ರಾಮನಗರ ಜಿಲ್ಲೆ ಸ್ವಲ್ಪ ಜನ ರೈತರು ಈ ದಿನ ಕೋಳಿಗೋಸ್ಕರ ಆರ್ಡರ್ ಕೊಟ್ಟಿದ್ದಾರೆ ಸಾಕೋದಕ್ಕೆ. ಹಾಗಾಗಿ ನಾನು ನಮ್ಮ ರೈತರಿಗೂ ಸುಧಾ ಕೋಳಿ ತಗೊಂಡು ಹೋಗ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ದಿನ ನಮ್ಮ ರಾಮನಗರ ಜಿಲ್ಲೆಯಿಂದ ವರ್ಜಿನಲ್ ನಾಟಿ ಕೋಳಿ ಸಾಕು ಆಸಕ್ತಿಯಿಂದ ನಮ್ಮ ರೈತರು ಕೋಳಿ ತಗೊಂಡೋಗ್ತಾ ಇದ್ದಾರೆ. ನಮ್ಮ ರೈತರಿಂದನೇ ನಮ್ಮ ರೈತರಿಗೆ ಎರಡು ಮಾತಾಡಿಸ್ಬೇಕು ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಅಣ್ಣ, ದಯವಿಟ್ಟು ನಮ್ಮ ರೈತರ ಹತ್ರ ಎರಡು ಮಾತು ಹಂಚ್ಕೊಳ್ಳಿ.
ನಾನು ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಮೂಲತಃ ನಾನು ರೈತ. ಆ ರೈತ ಕುಟುಂಬ ಕುಟುಂಬದಿಂದಲೇ ಬೆಳೆದು ಬಂದಿರೋದ್ರಿಂದ ನನಗೆ ನಾಟಿ ಕೋಳಿ ಬಗ್ಗೆ ತುಂಬ ಅಭಿಮಾನ ಮತ್ತು ನಾಲೆಡ್ಜ್ ಇತ್ತು. ಈ ಇತ್ತೀಚಿನ ದಿನಗಳಲ್ಲಿ ಏನಾಯಿತು ಅಂತಂದರೆ ನಾಟಿ ಕೋಳಿ ಸಿಗೋದೇ ಕಷ್ಟ ಆಗಿತ್ತು. ನಾವೆಲ್ಲೆಲ್ಲೋ ಹೋಗೋದು, ಯಾರೋ ಹೇಳೋದನ್ನೇ ನಾಟಿ ಕೋಳಿ ಅಂತ ನಂಬ್ಕೊಂಡು ಅದನ್ನ ತಿನ್ನೋದು ಇವೆಲ್ಲ ಮಾಡ್ತಾ ಇದ್ದು. ಆದರೆ ನಮಗೆ ನಾಟಿ ಕೋಳಿ ರುಚಿ ಮಾತ್ರ ಇದುವರೆಗೂ ಸಿಕ್ಕಿರಲಿಲ್ಲ. ಇಂಥ ಸಂದರ್ಭದಲ್ಲಿ ನಾವು ಯೂಟ್ಯೂಬ್ನಲ್ಲಿ Shankar Nati Koli Dabha ಅನ್ನೋದ್ರ ಬಗ್ಗೆ ಮಾಹಿತಿ ತಗೊಂಡು ಶಂಕರಣ್ಣ ತುಂಬ ಅದ್ರ ಬಗ್ಗೆ ನಾಟಿ ಕೋಳಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ರು. ಎಲ್ಲರಿಂದ ತರ್ತಾ ಇದೀವಿ, ಯಾವುದು ನಾಟಿ ಕೋಳಿ ಅನ್ನೋದ್ರ ಬಗ್ಗೆ ಭಾಳ ಮನದಟ್ಟ ಮಾಡ್ಕೊಡಿ. ನಾವು ಇತ್ತೀಚಿನ ದಿನ ಏನು ಅನ್ಕೊಂಡಿದೀವಿ ಅಂತಂದ್ರೆ ಆ ಆ ಬಣ್ಣ ಇದ್ರೆ ಸಾಕು ನಾಟಿ ಕೋಳಿ ಅನ್ಕೊಂಡ್ಬಿಟ್ಟಿದೀವಿ. ಅದಲ್ಲ, ನಾಟಿ ಕೋಳಿ ನಿಜವಾಗಿ ನಾಟಿ ಕೋಳಿ ಅಂತ ಅಂದ್ರೆ ಆ ಕೋಳಿಯಿಂದನೇ ಮೊಟ್ಟೆ ಇಕ್ಸಿ ಆ ಮೊಟ್ಟೆ ಮೇಲೆ ಕೋಳಿ ಕಾವಿ ಕುತ್ಕೊಂಡು ಆ ಕಾವಿಯಿಂದ ಮರಿಯಾದದ್ದನ್ನು ಮಾತ್ರ, ಅದು ತಳಿ ಸಾವಿರ ಇರ್ಬೋದು, ವಿಚಾರ ಬೇರೆ. ಈ ತಮಿಳ್ನಾಡಲ್ಲಿ ಹಸೀಲ್ ಅಂತೀವಿ, ದೊಡ್ಡ ಕೋಳಿ ಚಿಕ್ಕ ಕೋಳಿ ಅವೇನಾರು ಆಗಿರ್ಲಿ, ಆದ್ರೆ ರೈತರು ಮಾಮೂಲಿ ಏನೋ ಅವ್ರು ಸಾಂಪ್ರದಾಯಿಕವಾಗಿ ಆ ಕಾವಿ ಕುಂಡಿಸಿ ಮರಿ ಏನ್ ಮಾಡ್ಸಲ್ಲ, ಅದನ್ನ ಮಾತ್ರ ನಾವು ನಾಟಿ ಕೋಳಿ ಅಂತ ಅನ್ಕೋಬೇಕು. ಅದ್ರದ್ದು ಫೇಶಲ್ಲೇ ಗೊತ್ತಾಗ್ಬಿಟ್ಟು ನೋಡಿ, ಕೂಗ್ತಾ ಇದೆ ಕೋಳಿ, ನಾಟಿ ಕೋಳಿ ಮಾತ್ರ ಕೂಗಕ್ಕೆ ಸಾಧ್ಯ ಆಗ್ತದೆ, ಬೇರೆ ಯಾವುದೇ ಕೋಳಿ ಕೂಗಕ್ಕೆ ಸಾಧ್ಯ ಆಗಲ್ಲ. ಶಂಕರಣ್ಣ ಯಾವುದೇ ರೀತಿಯಾದಂತಹ ಆ ಹೆಚ್ಚಿನ ಲಾಭದ ಆಕಾಂಕ್ಷೆನ ಇಟ್ಕೊಳ್ಳದೆ ಅಲ್ಲಿಂದ ರೈತರಿಂದ ಖರೀದಿಸಿ ಇಲ್ಲಿ ರೈತರಿಗೆ ಕೊಟ್ಟು ನೀವು ಸಾಕಿ, ನೀವು ಎಷ್ಟೇ ಕೋಳಿ ಸಾಕಿ ನಾನು ತಗೋತೀನಿ ಅಂತ ಪ್ರೋತ್ಸಾಹ ಮಾಡ್ತಾ ಇರೋದು ನಿಜವಾಗ್ಲೂ ರೈತರಲ್ಲಿ ಒಳ್ಳೆ ಹುಮ್ಮಸ್ಸನ್ನ ಜೊತೆಗೆ ಪರವಾಗಿಲ್ಲ, ನಾವು ಬೆಳೆದಂತ ಕೋಳಿಗೆ ಬೆಲೆ ಸಿಗ್ತದೆ, ನಾವು ಮಾರಾಟ ಮಾಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲರೂ ನೋಡಿ, ಎಲ್ಲ ಎಷ್ಟು ಜನ ರೈತರು ಬಂದು ಇಲ್ಲಿ ಈಗ ನನಗೆ ಅಷ್ಟು ಎಷ್ಟೋ ಇಪ್ಪತ್ತು ಕೋಳಿ ಬೇಕು ಅಂತ ಇದ್ದೀನಿ, ಇಲ್ಲ ಅಲ್ಲ ಇಲ್ಲ ನಿಮ್ಗೆ ಇದು ಸದ್ಯಕ್ಕೆ ಒಂದು ಐದು ಆರು ತೊಗೊಂಡೋಗಿ ಬಂದವ್ರಿಗೆಲ್ಲ ಕೊಡ್ಬೇಕು, ಇನ್ನೊಂದ್ಸರಿ ಕೊಡ್ತೀನಿ ಅಂತ ಇದ್ದಾರೆ. ಇದು ಅಲ್ಲ, ಇದು ಎಲ್ರಿಗೂ ಕೂಡ ಉತ್ಸಾಹ ತರುವಂಥ ವಿಚಾರ. ಇಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಆ ಶಂಕರ್ ಡಾಬಾ ನಾಟಿಕೋಳಿ ಮಾಲೀಕರಾದಂತಹ ಶಂಕರಣ್ಣವರಿಗೆ ನಾನು ಅನಂತ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಇದು ಹತ್ತೂರಲ್ಲಿ ಸುತ್ತಿದ್ರು ಇವತ್ತು ನಾಟಿ ಕೋಳಿ ಸಿಗಲ್ಲ. ಏನಂದರೆ ನಾಟಿ ಕೋಳಿ ಜನ ಅದನ್ನ ಸಾಕೋದೇ ಬಿಟ್ಬಿಟ್ಟವ್ರೆ. ಮನೇಲಿ ಏನೋ ಅಕಸ್ಮಾತ್ ಸಾಕಿದ್ರು ಒಂದು ಊರಲ್ಲಿ ಒಂದು ಎರಡು ಮನೇಲಿ ಮೂರು ಮನೇಲಿ ಸಾಕಿರ್ತಾರೆ. ಅವ್ರೊಬ್ರು ಕೊಡ್ತೀನಿ ಅಂದರೆ ಒಬ್ರು ಕೊಡಲ್ಲ ಅಂತಾರೆ. ಇವತ್ತು ನಾಟಿ ಕೋಳಿ ನಶಿಸಿ ಹೋಯ್ತಾ ಇದೆ. ಅಂದರೆ ಈಗ ನಮ್ಮ ರೈತರುಗಳು ಒಂದು ಸ್ವಲ್ಪ ಇದು ಮಾಡಿ ಎಲ್ಲ ನಾಟಿ ಕೋಳಿ ಎಲ್ಲ ಸಾಕಿ ಇದು ಮಾಡಿದ್ರೆ ಒಂದು ಅನುಕೂಲ ಆಯ್ತದೆ, ಮುಂದಕ್ಕೆ ಜನಗಳಿಗೆ ಸಿಗ್ತಾ ಇದೆ ನಾಟಿ ಕೋಳಿ.
ಈ ನಾಟಿ ಕೋಳಿ ಸಾಕಿ ಅಭಿವೃದ್ಧಿ ಮಾಡಿ ಅವರು ಒಂದು ಇದು ಮಾಡಲಿ ಅಂತೇಳಿ ಶಂಕರಣ್ಣ ಇವತ್ತು ಎಲ್ಲಾರ್ದು ನಾ ಪ್ಯೂರ್ ನಾಟಿ ಕೋಳಿನೇ ಸಂತೆಗಳಿಗೆ ಹೋಗಿ ತಂದು ಕೊಟ್ಟು ಅವ್ರನ್ನ ಸಾಕಕ್ಕೆ ಸಾಕಿ ಅಭಿವೃದ್ಧಿ ಮಾಡಿ ಅಂತೇಳಿ ಅವರೇ ಮಾಡ್ತಾವ್ರೆ. ಇದು ಒಳ್ಳೆ ಕೆಲಸ ಮಾಡ್ತಾರೆ. ಇದನ್ನು ನಾವು ಒಪ್ಕೋತೀವಿ. ಪ್ಯೂರ್ ನಾಟಿ ಕೋಳಿನೇ ಇದು.
ವೀಕ್ಷಕರಲ್ಲಿ ವಿನಂತಿ, ಈ ವಿಡಿಯೋ ಇಷ್ಟ ಆದ್ರೆ ನಮ್ಮ ರೈತ ಬಾಂಧವರಿಗೆ ತಲುಪುವ ತನಕ ಶೇರ್ ಮಾಡ್ತಾನೆ ಇರಿ, ಹಾಗೆ ಲೈಕ್ ಕೊಡಿ. ನಮ್ಮ ಚಾನೆಲ್ನ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.